ಎಲ್ರಿಗೂ ನಮಸ್ಕಾರ. ಸೊ ತಾವು ಒಂದು ಅದ್ಭುತವಾದ ಒಂದು ಸುಂದರವಾದಂತಹ ಈ ಒಂದು ಸೇತುವೆಯನ್ನು ಕಾಣಬಹುದು. ಸೊ ಈ ಒಂದು ಸೇತುವೆ ಸಂಬಂಧಿತ ಸ್ವಲ್ಪ ವಿಡಿಯೋ ಪ್ರಸಾರ ಮಾಡ್ತಾ ಇದ್ದೀನಿ. ಸೊ ಬಹಳ ಮುಖ್ಯವಾದಂಥ ಒಂದು ವಿಷಯವನ್ನು ಇವತ್ತು ತಮ್ಮ ಮುಂದೆ ಸಮರ್ಪಣೆ ಮಾಡ್ತಾ ಇದ್ದೀನಿ. ಸೊ ವಿಚಾರ ಇಷ್ಟೇ. ಸೊ ನಿಮಗೆ ಗೊತ್ತಿರುತ್ತೆ ಗೆಳೆಯರೆ, ಈ ಒಂದು ಸೇತುವೆ ಬಗ್ಗೆ ನಿಮಗೆ ಮಾಹಿತಿ ಇರುತ್ತೆ. ಇದುವೇ ವೆಲ್ಲೆಸ್ಲಿ ಸೇತುವೆ. ಏನೋ ನಾವು ಭರಚುಕ್ಕಿ ಜಲಪಾತಕ್ಕೆ ಭೇಟಿಯನ್ನು ನೀಡಬೇಕಾದ್ರೆ ಈ ಒಂದು ಸೇತುವೆಯನ್ನು ಕಾಣಬಹುದು. ಈ ಒಂದು ಸೇತುವೆ ಸಂಬಂಧಿತ ಸ್ವಲ್ಪ ಮಾಹಿತಿ ನೀಡ್ತೀನಿ ನೋಡಿ. ಈ ಒಂದು ಸೇತುವೆ ಏನಿದೆ, ಸೊ ಇದರ ಮೇಲ್ಭಾಗದಲ್ಲಿ ಮತ್ತು ಕೆಳಗಡೆ ಇಲ್ಲೆಲ್ಲ ಸಾಕಷ್ಟು ಸಿನಿಮಾಗಳು ತೆಗೆದಿದ್ದಾರೆ. ಕನ್ನಡ, ತಮಿಳು, ತೆಲುಗು, ಹಿಂದಿ ತುಂಬ ತುಂಬಾ ಸಿನಿಮಾ ತೆಗೆದಿದ್ದಾರೆ. ನೋಡಲ್ಲ, ಎಲ್ಲ ಶೂಟಿಂಗ್ ನಡೆದಿದೆ. ಸೊ ಆ ಭಾಗದಲ್ಲೆಲ್ಲ ಶೂಟಿಂಗ್ ಮಾಡಿದ್ದಾರೆ. ಸೊ ಇಲ್ಲೆಲ್ಲ ಪ್ರವಾಸಿಗರು ಇಲ್ಲಿ ಬಂದು ಜಮಾಯಿಸಿದ್ದಾರೆ. ಇದ್ರ ಬಗ್ಗೆ ಒಂದಷ್ಟು ಮಾಹಿತಿ ನೀಡ್ತೀನಿ. ಹಾಗೆ ವಿಶೇಷವಾಗಿ ಈ ಸೇತುವೆ ಬಗ್ಗೆ ಏನು ಹೇಳ್ಬೇಕಂದ್ರೆ, ನೋಡಿ, ಮನುಷ್ಯನ ಒಂದು ವ್ಯಕ್ತಿತ್ವದ ಬಗ್ಗೆ ಈ ಒಂದು ಸೇತುವೆ ಮೇಲೆ ನಿಂತ್ಕೊಂಡು ಒಂದು ಸಂದೇಶ ನೀಡ್ತಾ ಇದ್ದೀನಿ ನೋಡಿ. ಈ ಒಂದು ಮೇಲ್ಸೇತುವೆಯಲ್ಲಿ ಸೊ ಇಲ್ಲಿ ನಮ್ಮ super star real star ಉಪೇಂದ್ರರವರ ಒಂದು ಸಿನಿಮಾ ಶೂಟಿಂಗ್ ನಡೀತು. ಸೊ ಅದುವೇ ರವಿಚಂದ್ರ ಅಂದ್ಬಿಟ್ಟು ಒಂದು ಸಿನಿಮಾ ಶೂಟಿಂಗ್ ಮಾಡ್ತಾಯಿದ್ರು. ಸೊ ಆ ಸಂದರ್ಭದಲ್ಲಿ ಉಪೇಂದ್ರರವರು ಏನು ಈ ಒಂದು ಮೇಲ್ಸೇತುವೆಯಲ್ಲಿ ಒಂದು ಶೂಟಿಂಗ್ನಲ್ಲಿ ನಿರತರಾಗಿರ್ತಾರೆ. ಸೊ ಆ ಒಂದು ಸಂದರ್ಭದಲ್ಲಿ ನಾವು ಮತ್ತು ನಮ್ಮ ಸಿಬ್ಬಂದಿ ವರ್ಗ ಸೊ ಒಂದು ಫೋಟೋ ಹಾಕ್ತೀನಿ ನೋಡಿ ದಯವಿಟ್ಟು. ಅವ್ರ ಹತ್ರ ಹೋಗ್ತೀವಿ, ಉಪೇಂದ್ರ ಅವ್ರ ಹತ್ರ ಹೋಗ್ತೀವಿ. ಅವರು ನಮ್ಮನ್ನ ಬಹಳ ಪ್ರೀತಿಯಿಂದ ಅನನ್ಯವಾಗಿ ಸೊ ಕರೆದು ಅವರೇ ನಮ್ಮ ಮೊಬೈಲ್ ಇಸ್ಕೊಂಡು ಅವರೇ ಸೆಲ್ಫಿ ಫೋಟೋ ತೆಗಿತಾರೆ. ಅಂದರೆ ನಾನು ಯಾಕೆ ಈ ಒಂದು ಮಾತನ್ನು ಹೇಳ್ತಾ ಇದ್ದೀನಿ ಅಂದರೆ, ತುಂಬಿದ ಕೊಡ ತುಳುಕಲ್ವಂತೆ. ಹಾಗೆ ಉಪೇಂದ್ರರವರು ಎಷ್ಟೇ ಒಂದು ಎತ್ತರಕ್ಕೆ ಹೋದ್ರು, ಯಾವುದೇ ಒಂದು ಉನ್ನತ ಸ್ಥಾನಕ್ಕೆ ಹೋದ್ರು, ಸೊ ಅವರು ಒಂಚೂರು ಅಹಂಕಾರ ಅಂತಕ್ಕಂಥದ್ದನ್ನ ತೋರಿಸ್ತಿಲ್ಲ, ಬೀಗ್ಲಿಲ್ಲ. ಅರ್ಥ ಆಯ್ತಾ? ಇದೇ ಸ್ಥಳದಲ್ಲಿ ಮತ್ತೊಬ್ಬ ನಟನ ಒಂದು ಸಿನಿಮಾ ಶೂಟಿಂಗ್ ನಡೀತದೆ. ಸೊ ಆ ವ್ಯಕ್ತಿ ಯಾರೇನಂತ ಹೇಳಲ್ಲ. ಸೊ ಆ ವ್ಯಕ್ತಿ ಅಲ್ಲಿ ಕೆಳಗಡೆ ಇರ್ತಾನೆ. ನಾನೇನು ಮಾಡ್ತೀನಿ, ಹೋಗ್ತೀನಿ, ಹೋಗ್ಬಿಟ್ಟು ಮಾತಾಡೋಣ ಅಂತ ಹೋಗ್ತೀನಿ. ಆದರೆ ಬಹಳ ಒಂಥರ ಧಿಮಾಕಿನಿಂದ, ಏನೋ ನಾನೇನು ದೊಡ್ಡ ಏನೋ ಹೆಸರಾಂತ ನಟ, ಸೊ ನನ್ನ ಮುಂದೆ ಬರ್ಬೇಕಾದ್ರೆ ಯೋಗ್ಯತೆ ಬೇಕು ಅನ್ನೋ ಥರ ಬಿಂಬಿಸ್ತಾರೆ. ಭಾಳ ಬೇಜಾರಾಗತ್ತೆ, ಏನಪ್ಪ ಈಗೂ ಉಂಟ ಜನ. ಹಾಂ, ಸೊ ಡಾಕ್ಟರ್ ರಾಜ್ಕುಮಾರ್ ಅವರು, ವಿಷ್ಣುವರ್ಧನ್ ಅವರು, ಶಂಕರ್ ನಾಗ್ ಅವರು, ಏನೋ ಈ ಥರ ಹೆಸರಾಂತ ನಟರು, ಸೊ ಅಭಿಮಾನಿಗಳನ್ನೇ ದೇವರು ಅಂದ್ಕೊಂಡು ಏನು ಈ ಒಂದು ಸಿನಿಮಾ ರಂಗದಲ್ಲಿ ಬಂದಂಥವ್ರು. ಸೊ ಆ ಥರ ಇರಬೇಕಾದ್ರೆ ಈ ವ್ಯಕ್ತಿ ಇಷ್ಟೊಂದು ಬೀಗ್ತಾನಲ್ಲ, ಇಷ್ಟೊಂದು ಅಹಂಕಾರ ಪಡ್ತಾನಲ್ಲ ಅಂತ ನಾವು ಅಂದ್ಕೊಳ್ತೀವಿ, ಮನ ನೊಂದ್ಕೊಳ್ತೀವಿ. ತದನಂತರ ಸರಿ ಬಿಡಪ್ಪ, ಅವ್ರು ಪಡೆದಂತಹದ್ದು ಒಂದು ಯೋಗ ಅಂದ್ಬಿಟ್ಟು ಹೊರ್ಟೋಗ್ತೀವಿ. ಸೊ ಆವತ್ತಿನಿಂದ ಇವತ್ತಿನ ತನಕ ಆ ವ್ಯಕ್ತಿದು ಒಂದು ಸಿನಿಮಾನೂ ಸಹ ರಿಲೀಸ್ ಆಗಿಲ್ಲ. ಹಾಗೆ ತೋಪಾಗೋಯ್ತಾನೆ ಯಾವುದೇ ಥರದಲ್ಲೂ. ಇಲ್ಲಿ ತನಕ ಆ ವ್ಯಕ್ತಿ ಯಾವುದೇ ಥರದಲ್ಲೂ ಒಂದ್ಸಲ ಬಿದ್ದವನೇ ಎದ್ರಲ್ಲೇ ಇಲ್ಲ. ಸೊ ಅದಕ್ಕೆ ನಾನು ಏನು ಈ ವಿಡಿಯೋ ಮೂಲಕ ಏನು ಸಂದೇಶ ನೀಡ್ತಾ ಇದ್ದೀನಿ ಅಂದರೆ, ದಯವಿಟ್ಟು ಏನೋ ಭಗವಂತ ಏನೋ ಕೊಟ್ಟಂತಹ ಒಂದು ಅವಕಾಶವನ್ನು ಬೀಗ್ತಕ್ಕಂಥ ಕೆಲಸ ಮಾಡಬೇಡಿ, ಅಹಂಕಾರದಿಂದ ಮೆರಿತಕ್ಕಂಥ ಕೆಲಸ ಮಾಡಬೇಡಿ ಅಂತ ಈ ಸಂದೇಶ ನೀಡ್ತಾ ಇದ್ದೀನಿ. ಸೊ real star upendra ಬಗ್ಗೆ ಇವತ್ತು ನಾವು ಹೆಮ್ಮೆಯಿಂದ ಹೇಳ್ತೀವಿ. ಯಾಕೆಂದರೆ ಅವರು ಆವತ್ತು ಇದೇ ಸ್ಥಳದಲ್ಲಿ ನೋಡಿ ಮೇಲ್ಗಡೆ ನಿಂತ್ಕೊಂಡು ನಾವು ಮತ್ತು ನಮ್ಮ ಸಿಬ್ಬಂದಿ ವರ್ಗದ ಒಂದು ಫೋಟೋ ಸೆಲ್ಫಿ ತಗೊಳ್ತಾರೆ ಹಿಂಗೆ ಹಿಡ್ಕೊಂಡು, ಅರ್ಥ ಆಯ್ತಾ? ಅದು ನಮ್ಗೆ ಇವತ್ತಿಗೂ ಸಹ ನಾನು ಅವ್ರ ಫೋಟೋ ಇಟ್ಕೊಂಡಿದ್ದೀನಿ. ಯಾಕೆಂದರೆ ಅದೇ ನಾನು ಹೇಳ್ದಲ್ಲ, ತುಂಬಿದ ಕೊಡ ತುಳುಕಲ್ಲ. ಸೊ ಅವರ ಒಂದು ಘನತೆ ಬಹಳ ಎತ್ತರಕ್ಕೆ ಬೆಳ್ತು. ಸೊ ಆ ಒಂದು ಶೂಟಿಂಗ್ ನಡೆದ ನಂತರ ಮತ್ತಷ್ಟು ಸಿನಿಮಾಗಳು ರಿಲೀಸ್ ಆದವು, ಎಲ್ಲ ಸಹ ಫೇಮಸ್ ಆದವು. ಸೊ ಆ ಥರ ಒಂದು ಹೆಸರಾಂತ ನಟ ಅಂದರೆ real star upendra ಅಂತ ಹೇಳೋದಕ್ಕೆ ಇಚ್ಛಿಸ್ತೀನಿ. ಸೊ ಅವ್ರನ್ನ ಇವತ್ತು ನಾವು ಗುರುತಿಸ್ತೀವಿ, ಇವತ್ತು ಸಹ ನೆನ್ಸ್ಕೊಳ್ತೀವಿ. ಯಾಕಂದ್ರೆ ಆ ಥರ ಒಂದು ವ್ಯಕ್ತಿತ್ವ ಇದೆ ನೋಡಿ, ನಿಜಕ್ಕೂ ಗ್ರೇಟ್ ಅನಿಸ್ತು. ಏನು ಈ ಒಂದು ವೆಲ್ಲೆಸ್ಲಿ ಸೇತುವೆ ಏನಿದೆ, ಇಲ್ಲಿ ಬಂದು ಆ ಒಂದು ಸನ್ನಿವೇಶ ನೆನಪಾಯ್ತು. ಸೊ ಅದನ್ನು ನಾನು ಇವತ್ತಿನ ಒಂದು ವಿಡಿಯೋದಲ್ಲಿ ವ್ಯಕ್ತಪಡಿಸ್ತಾ ಇದ್ದೀನಿ. ಸೊ ನೋಡಿ, ಅದೇ ಸ್ಥಳ ನೋಡ್ರಿ, ಕೆಳಗಡೆ ಆ ವ್ಯಕ್ತಿ ಅಲ್ಲಿರ್ತಾನೆ. ನಾವು ಹೋಗ್ತೀವಿ, ಸಾರ್ ನಮಸ್ಕಾರ ಅಂತೀವಿ, ಅರೆ ಕೇರೇ ಮಾಡಲ್ಲ ಕಣ್ರಿ. ಬಹಳ ಬೇಜಾರಾಯ್ತದೆ ಆ ವ್ಯಕ್ತಿಯ ಒಂದು ಒಂದು ವರ್ತನೆ ಇದೆ ನೋಡಿ, ಬಹಳ ಬೇಜಾರಾಯಿತು. ಸೊ ನೋಡಿ ನೋಡಿ ಇವತ್ತು ಆ ವ್ಯಕ್ತಿನ ನಾವು ಗುರುತಿಸ್ಲಿಲ್ಲ. ಯಾಕೆಂದರೆ ಉಪೇಂದ್ರರವ್ರನ್ನ ನಾವು ಗುರುತಿಸ್ತೀವಿ. ಯಾಕೆಂದರೆ ಅವರ ಒಂದು ಮನ್ಸತ್ವ, ಒಂದು ಅಭಿಮಾನಿಗಳು ಅಂತಕ್ಕಂಥ ಒಂದು ಏನೋ ಒಂದು ತಾಟಿದೆ ನೋಡಿ, ಅದು ಗ್ರೇಟ್ ಅನಿಸ್ತು. ಆದ್ದರಿಂದ ಈ ಒಂದು ಸನ್ನಿವೇಶವನ್ನು ಇವತ್ತು ನೆನೆಸ್ಕೊಂಡು ತಮ್ಮ ಮುಂದೆ ಒಂದು ಒಳ್ಳೆ ಸಂದೇಶ ಕೊಡ್ತಿದ್ದೀನಿ. ದಯವಿಟ್ಟು ಯಾವತ್ತೂ ಸಹ ನೀವು ಒಂದು ಉನ್ನತ ಸ್ಥಾನಕ್ಕೆ ಬಂದ್ರಿ ಅಂತಂದರೆ ಬೀಗದಕ್ಕೆ ಹೋಗಬೇಡಿ, ಅಹಂಕಾರದಿಂದ ಮೆರಿಬೇಡಿ, ಅದು ಶಾಶ್ವತವಲ್ಲ. ಶಾಶ್ವತವಾದದ್ದು ಸೊ ಜನರ ಪ್ರೀತಿ, ವಿಶ್ವಾಸ, ಬೆಂಬಲ ಅಂತಕ್ಕಂಥದ್ದನ್ನ ಮರಿಬೇಡಿ ಅಂತ ಈ ಸಂದೇಶವನ್ನು ಎಲ್ಲರಿಗೂ ಸಮರ್ಪಣೆ ಮಾಡ್ತಾ ಇದ್ದೀನಿ.